ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ. ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ. ಮೇಡಮ್
ಬರ್ಕಲ್ಲ ಬೇವರಿಗೆ ಅವಳ ತಾಯಿನ ಬೇವಸ ಮುಂಡೆ.
ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ
ಹ್ಮ್ ಹೇಳಿ.
ಅವಳು ಬೇವಸ ಮುಂಡೆ ನಿಮ್ಮ ಯಾಕೆ ಬೇವಸ ಮುಂಡೆ?
ಅಣ್ಣ.
ನಿನ್ ತಾಯಿನ ಏ ನಿಮ್ಮ ನಡಿ ಮಗ ಬೋಸಕ್ಕೆ.
ಇವರೇ ನೆಟ್ಟಗ್ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಗ್ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ವಾ? ಏ ಅಲ್ಲ, ಏ ಕಳ್ಸಿದ್ದೀನಿ. ನಿಮ್ಮ ಅವನ್ ನೀವು ರೋಗ.
ಅಣ್ಣ ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಆಲ್ರೆಡಿ ಈ ಆಡಿಯೋನ ಕೇಳಿಸಿರ್ಬೋದು. ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ನಿಮಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಇದೇ ಕೆಲವು ದಿನಗಳ ಹಿಂದೆ ಇಡೀ ಕರ್ನಾಟಕದ ಎಲ್ಲಾ ಜನತೆಗೆ ಗೊತ್ತಿದೆ ಸಿದ್ದರಾಮಯ್ಯ ಅವರು ಒಬ್ರು ಡಿ ಸಿಗೆ ಯಾವ ತರ ವರ್ತನೆ ಮಾಡಿದ್ರು ಅನ್ನೋ ವಿಚಾರ ನಿಮ್ಗೆ ಗೊತ್ತಿದೆ. ಏ ಡಿ ಸಿ ಸ್ವಾಮೀಜಿಗಳ ಪಕ್ಕ ಯಾಕೆ ಕೂತಿದ್ಯಾ? ಒಬ್ರು I A S ಅಧಿಕಾರಿಯಾಗಿ ಅವ್ರಿಗೆ ಆ ಒಂದು ರೆಸ್ಪೆಕ್ಟ್ನ ಕೂಡ ಅವಶ್ಯಕತೆನೇ ಇಲ್ಲ. ಅದೇ ರೀತಿ ಇನ್ನು ಅವಾಚ್ಯ ಪದಗಳಿಂದ ಇವತ್ತಿನ ಘಟನೆ ಹೇಗಾಗಿದೆ ಅನ್ನೋದನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಕೇಳ್ತಾ ಹೋಗಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಇದಾಗಿರೋ ಘಟನೆ ಎಲ್ಲಿ ಅಂತ ಹೇಳಿದ್ರೆ ಭದ್ರಾವತಿನಲ್ಲಾಗಿದೆ. ಭದ್ರಾವತಿನಲ್ಲಿ M L A V K Sangamesh ಅನ್ಬಿಟ್ಟು, ಸಂಗಮೇಶ್ ಅನ್ನೋ ಮಗ ಎಂ ಎಲ್ ಎನೋ ಅಥವಾ ಸಂಗಮೇಶ್ ಎಂ ಎಲ್ ಎನೋ ಅನ್ನೋ ವಿಚಾರ ನಮಗಿನ್ನೂ ಗೊತ್ತಾಗಿಲ್ಲ ವಿಡಿಯೋ ಕೇಳಾದ್ಮೇಲೆ. ಆಮೇಲೆ ಎಂ ಎಲ್ ಎ ಆದ್ರೂ ಕೂಡ ಈ ತರ ಪದ ಪದಗಳನ್ನ ಉಪಯೋಗಿಸ್ಬೇಕು ಅನ್ನೋ ಎಲ್ಲೂ ಅರ್ಹತೆಗಳಿಲ್ಲ. ಏ ಮುಂಡೆ ಬೇವರ್ಸಿ, ಅದ್ರ ಜೊತೆಗೆ ಇನ್ನೂ ತುಂಬಾ ಪದಗಳಿದಾವೆ, ಅದನ್ನ ಹೇಳಲಿಕ್ಕಾಗಲ್ಲ ನಾವು. ಈ ಪದಗಳು ಹೇಳಲಿಕ್ಕೆ ನಮಗೆ ನಾವು ನಿಮ್ ಮುಂದೆ ಸಾರಿ ಕೇಳ್ಬೇಕಾಗುತ್ತೆ. ಎಷ್ಟೋ ಹೆಣ್ಮಕ್ಳುಗಳು ನೋಡ್ತಾ ಇರ್ತಾರೆ. ಹಾಗಾದ್ರೆ ಮಹಿಳಾ ಆಯೋಗ ಇದೆಯಲ್ಲ, ಇದ್ರ ಮೇಲೆ ಕಂಪ್ಲೇಂಟ್ ಮಾಡಿ. ಇಷ್ಟೊತ್ತರ ಗಂಟೆ ಯಾಕೆ ಕಾಯ್ದಿದ್ದೀರಿ? ಆಲ್ರೆಡಿ ಸಮಯ ಈಗ ನಾನು ಮಾಡ್ತಿರೋ ಸಮಯನೇ ಹನ್ನೆರಡು ಗಂಟೆಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಘಟನೆ ನಡೆದು ಹನ್ನೆರಡು ಗಂಟೆ ಆದ ಮೇಲೆ ಯಾಕೆ ಎಂ ಎಲ್ ಎ ಅಂತ ಸುಮ್ಮನಿರಕ್ಕಾಗ್ತಾ ಆಗುತ್ತೆ? ಹಾಗಾದ್ರೆ ಕಾನೂನು ಇರೋದು ಸಾಮಾನ್ಯ ಜನಕ್ಕೆ ಮಾತ್ರ. ಈ ತರ ಎಂ ಎಲ್ ಎ ಮಗನ್ಗಾಗ್ಲಿ ಎಂ ಪಿ ಮಗನ್ಗಾಗ್ಲಿ ಅವ್ರಿಗೊಂದು ಇವ್ರಿಗೊಂದು ಆ ತರ ಆಗ್ತಾ ಇದೆ. ಕೆಲವೋ ಎಲ್ಲೋ ಕೆಲವೊಬ್ರಿಗೆ ಒಂದು ಕಾನೂನು ಸಿಗ್ತಾ ಇದೆ ಅಷ್ಟೇ, ಎಲ್ಲರಿಗೂ ಕರೆಕ್ಟಾಗಿ ಸಿಗ್ತಾ ಇದೆ ಅನ್ನೋದು ಸುಳ್ಳು. ಯಾವ ತರ ಹೇಳಿದ ನೋಡಿ ಅವನು, ಜ್ಯೋತಿ ಅನ್ನೋ ಜಿಯಾಲಜಿಸ್ಟಿಗೆ ಹಾಗೆಲ್ಲ ಬೈದ್ರೆ ಯಾರ್ರೀ ತಡ್ಕೋತಾರೆ? ಹೇಗೋ ಒಮ್ಮ ವಿಡಿಯೋ ಮಾಡ್ಕೊಂಡಿದ್ಕೆ ಪಬ್ಲಿಸಿಟಿ ಆಗಿದೆ. ಇಲ್ಲ ಅಂದಿದ್ರೆ ಈ ತರ ಎಷ್ಟೋ ವಿಚಾರಗಳು ನಡೆದಿರುತ್ತೆ, ಎಷ್ಟೋ ವಿಚಾರಗಳು ನಡೆದೋಗಿರುತ್ತೆ. ಇದು ಯಾರಿಗೂ ಕಾಣಿಸ್ತಾ ಇಲ್ಲ ಅಷ್ಟೇ. ಇನ್ನು ಯಾವ ತರ ಫೈಟ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಈಗ. ಹಾಗಾದ್ರೆ ಭದ್ರಾವತಿನಲ್ಲಿ ಒಂಥರ ದರ್ಬಾರ್ ನಡೀತಾ ಇದೆ, ಮೈನಿಂಗ್ ದರ್ಬಾರ್ ನಡೀತಾ ಇದೆ. ಇಲ್ಲಿ ಆಗಿರೋ ಘಟನೆ ಏನಂದ್ರೆ, ಒಂದ್ ಕಡೆ ಪೂರ್ತಿ ಇದಾಗಿದೆ, ಈ ಕಡೆ ಲಾಕ್ ಮಾಡ್ಕೊಳಕ್ ಬಂದಿದ್ದಾರೆ ಜ್ಯೋತಿ ಅನ್ನೋ ಮೇಡಮ್. ಅದಾದ ನಂತರ ಅಷ್ಟರೊಳಗೆ ಆ ಭದ್ರಾವತಿ ಎಂ ಎಲ್ ಎ ಮಗ ಬಸವೇಶ್ ಅವರ ಮಗ ಆ ಅವರ ಹುಡುಗರನ್ನ ಜ್ಯೋತಿ ಅನ್ನೋರ್ ಮೇಲೆ ಹೋಗಿ ಕೇಸ್ ಹಾಕಕ್ಕೆ ಅಂತ ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಸ್ಟೇಷನ್ ಕೇಸ್ ಹಾಕಕ್ ಹೋಗಿ ಅಲ್ಲಿ ಪ್ರಾಬ್ಲಮ್ ಆಗಿದೆ. ಅಲ್ಲಿ ಅವ್ರು ಅಟ್ರಾಸಿಟಿ ಕೇಸ್ ಹಾಕಕ್ಕೆ ಅಂತ ಹೋಗಿದ್ದಾರೆ. ಏನ್ ಅಟ್ರಾಸಿಟಿ ಕೇಸ್ ಹಾಕೋದು ಅಂತ ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ? ಏನ್ ಏನಾದ್ರೂ ಒಂದು ವಿಚಾರ ಆಗ್ಬಿಟ್ರೆ ಸಾಕು ಅಟ್ರಾಸಿಟಿ ಕೇಸ್ ಬರೆದು ಬಿಡಿ. ಇಲ್ಲಿ ಲೋಕಲ್ ಅವರು ಸ್ವಲ್ಪ ಹಂಗೆ ಆಗ್ತದ್ರೆ, ಅಲ್ಲಲ್ಲಿ ಗೊತ್ತಿರೋರ ವಿಚಾರಗಳನ್ನ ಕಾನೂನಾತ್ಮಕವಾಗಿ ಯಾವ್ದು ಪ್ರೂವ್ ಆಗ್ದೇನೆ ಏನು ಆಗಲ್ಲ ಅನ್ನೋದು ಗೊತ್ತಿರಲ್ವಾ? ಹಾಗಾದ್ರೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ ವೀಕ್ಷಕರೇ. ದಯವಿಟ್ಟು ಈ ತರ ವಿಚಾರಗಳೆಲ್ಲ ಇದ್ರೆ ವಾಟ್ಸಪ್ ನಂಬರ್ಗಳನ್ನ ಹಾಕಿರ್ತೀವಿ, ಮೀಡಿಯಾದವರು ಎಲ್ಲರೂ ಹಾಕಿರ್ತೀರಿ, ಆದಷ್ಟು ಬೇಗ ವಿಡಿಯೋ ಕ್ಯಾಪ್ಚರ್ ಮಾಡಿ ಕಳಿಸ್ಬಿಡಿ. ಸಮಾಜ ಸ್ವಲ್ಪ ಕ್ಲೀನ್ ಮಾಡಕ್ ಯೂಸ್ ಆಗುತ್ತೆ. Thank you, ವಂದನೆಗಳು.